ಇಲ್ಲಿ ಬರೀ ಬಿ ಜೆ ಪಿದಷ್ಟೇ ಕಾಣಿಸ್ತಾ ಇದೆ, ಬಿ ಜೆ ಪಿ ಅಷ್ಟೇ ಇಲ್ಲಿ ಮೋದಿನೇ ಮಾತ್ರ ಅಲ್ಲಿ ಕಾಣಿಸ್ತಾ ಇದ್ದಾರೆ, ಅವ್ರು ಮಾತ್ರ ಯಾಕೆ? ಇದೆಲ್ಲವೂ ಕೂಡ ಬಂತು ಪ್ರಶ್ನೆ. ಹೌದು, ಉತ್ತರ ಕೊಡಲೇಬೇಕು.
ಅಲ್ಲ, ಈಗ ಮೋದಿನೇ ಕಾಣಿಸ್ತಿದ್ದಾರೆ, ಬಿಜೆಪಿನೇ ಕಾಣಿಸ್ತಿದೆ ಅಂತ ಅದು ಅವರೇ ಪಟ್ಟ ಕೊಟ್ಟು ಅವ್ರನ್ನ ಎಸ್ ಅಂದ್ರೆ ಹೈಲೈಟ್ ಮಾಡ್ತಿದ್ದಾರೆ. ಒಬ್ಬ ರಾಷ್ಟ್ರದ ಪ್ರಧಾನಿಯಾಗಿ ಟ್ರಸ್ಟ್ನ ಆಹ್ವಾನದ ಮೇರೆಗೆ, ಯಾಕಂದ್ರೆ ಅದು ಸಂಪೂರ್ಣವಾಗಿ ಟ್ರಸ್ಟ್ ಇಂದ ನಡೀತಾ ಇರುವಂತ ಕೆಲಸ, ಸರ್ಕಾರದ ಹಸ್ತಕ್ಷೇಪ ಇಲ್ಲ. ಆದ್ರೂ ಸಹ ಟ್ರಸ್ಟ್ ಟ್ರಸ್ಟ್ ಜೊತೆಗೆ ಸರ್ಕಾರ ಸೇರ್ಕೊಂಡು ಮಾಡೋದು, ಒಂದೇ ಒಂದು ರೂಪಾಯಿ ಸರ್ಕಾರದ ಅನುದಾನ ಇಲ್ಲ. ಇದು ಜನರ ಮಂದಿರ. ಆ ಜನರ ಮಂದಿರನ ಆ ಟ್ರಸ್ಟ್ನವರು ಆಹ್ವಾನ ಕೊಟ್ಟಿದ ಮೇರೆಗೆ ರಾಷ್ಟ್ರದ ಪ್ರಧಾನ ಸೇವಕನಾಗಿ ಮೋದಿ ಅವರು ಮಾಡಿದ್ದಾರೆ. ನಾವು ಯಾವುದೇ ಪಕ್ಷದವರಲ್ಲ, ನಾವು ಹಿಂದೂ ಸಂಘಟಕರಾಗಿ ನಮ್ಮ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಒಂಬತ್ತು ವರ್ಷದಲ್ಲಿ ನಮಗೆ ರಾಮನ ದೇವಸ್ಥಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ, ಅಂದ್ರೆ ಅದಕ್ಕೆ ಬೇಕಾದಂತ ಏನು ಸಾಹೇಬ್ರು ಹೇಳಿದಾಗೆ ಕಾನೂನು ಅಡೆತಡೆಗಳಿತ್ತು.
ಅಲ್ಲಿ ಕಾಂಗ್ರೆಸ್ ಇದ್ರೆ ಅವ್ರನ್ನೂ ಕೂಡ ನೀವು ಸ್ಮರಿಸ್ತಾ ಇದ್ದೀರೇನೋ?
ಹೌದು, ಈಗ ಯಾರೇ ಇದ್ರು ಖಂಡಿತವಾಗ್ಲು.
ಯಾರೇ ಇದ್ರು ಯಾರೇ ಇದ್ರು ಕಾಂಗ್ರೆಸ್ನವ್ರು ಮಾಡಿದ್ರು ಅದೇ ಪಕ್ಷಾತೀತವಾಗಿ.
ಈಗ ಇವ್ರು ಹೇಳಿದಾಗೆ ಶಾಬಾನು ಕೇಸ್ ಮುಚ್ಚಾಕೋದಕ್ಕೆ ಅವತ್ತು ದೇವಸ್ಥಾನ ಓಪನ್ ಮಾಡಿದ್ರು. ಅದೇ ಅವರೇ ಇಚ್ಛಾಶಕ್ತಿಯಿಂದ ರಾಮ ಮಂದಿರ ಅವತ್ತೇ ಕಟ್ಟಿದ್ರೆ ಇವತ್ತು ಬಿಜೆಪಿ ಅವರ ಜಾಗದಲ್ಲಿ ಅವ್ರನ್ನ ಇಟ್ಟು ಪೂಜಿಸ್ತಿದ್ವಿ ನಾವು. ಅದರ ಆ ಒಂದು ಇಚ್ಛಾಶಕ್ತಿ ಕೊರತೆ ಅವರಲ್ಲಿ ಎದ್ದು ಕಾಣಿಸ್ತಿತ್ತು. ಯಾಕಂದ್ರೆ ಅವ್ರೇನ್ ಅನ್ಕೊಂಡ್ರು, ಹಿಂದೂಗಳು ತಾನೇ ಓಟ್ ಹಾಕೇ ಹಾಕ್ತಾರೆ, ಅವರು ಕೇವಲ ಒಂದು ಸಮುದಾಯನ ತುಷ್ಟೀಕರಣ ಮಾಡೋದ್ರಲ್ಲ ನಿರಂತರ ಆಗ್ಬಿಟ್ರು. ಇದು ಇದು ಅವ್ರಿಗೆ ಏನ್ ಮಾಡಿದ್ರು ಪಾಪ ಹಿಂದೂಗಳು ಏನ್ ಸುಮ್ನೆ ಒಂದು ಈ ಗ್ಯಾರಂಟಿಗಳು ಕೊಡ್ತಾರಲ್ಲ ಹಂಗ್ ಕೊಟ್ರೆ ಏನೋ ಬಂದ್ಬಿಡ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಇವಾಗ ಯಾವಾಗ ಉದ್ಘಾಟನೆ ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಆ ಕಾರ್ಯಕ್ರಮಗಳು ತುಂಬಾ ವಿಜೃಂಭಣೆಯಿಂದ ನಡೆಯೋದಕ್ಕೋಯ್ತು, ಅಲ್ಲೆಲ್ಲೋ ಒಂದ್ ಕಡೆ ಅವ್ರಿಗೆ ಭಯ ಬಂದ್ಬಿಡ್ತು. ಆ ಭಯದ ಪ್ರಭಾವ ಎಷ್ಟಿತ್ತು ಅಂದ್ರೆ ಅವರು ಸಹ ರಾಮ ayodye ರಾಮ ಮಂದಿರದ ಉದ್ಘಾಟನೆಗೆ ಇವರು ಕಾರ್ಯಕ್ರಮಗಳನ್ನ ಮಾಡಿದ್ರು. ಅದರಲ್ಲಿ ಸಿದ್ದರಾಮಯ್ಯನವರು ವಿನೂತನವಾಗಿ ಒಂದು ದೇವಸ್ಥಾನ ಉದ್ಘಾಟನೆನೂ ಮಾಡ್ಬಿಟ್ರು. ಎಷ್ಟು ಸೊಗಸಾಗಿತ್ತು ಅಂದ್ರೆ ಆ ಉದ್ಘಾಟನೆ ಮಾಡಿದ್ದು. ಒಂದು ಟಾಯ್ಲೆಟ್ ಇನಾಗ್ರೇಷನ್ ಮಾಡ್ದಂಗೆ ದೇವಸ್ಥಾನದ ಬಾಗ್ಲಿಗೆ ಟೇಪ್ ಕಟ್ಟಿದ್ರು, ಟೇಪ್ ಕಟ್ ಮಾಡ್ಬಿಟ್ಟು ಇದು ಎಲ್ಲೋ ಒಂದ್ ಕಡೆ ನಮ್ಮ ಧಾರ್ಮಿಕ ಭಾವನೆಗಳನ್ನ ಬೇಕು ಅಂತಾನೆ ಚುಚ್ಚೋ ರೀತಿಯಲ್ಲಿ ತೋರಿಸ್ಕೊಟ್ಕೊಂಡು ಬರ್ತಾ ಇದ್ದಾರೆ. ಒಂದ್ ಕಡೆ ಮಗುನು ಮಗುನ ಚಿವುಟೋದು ಅವರೇ, ತೊಟ್ಲು ತೂಗೋ ಕೆಲಸನೂ ಮಾಡೋ ರೀತಿಯಲ್ಲಿ ಏನೋ ಒಂದು ಓಲೈಕೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಅದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿ ಇವತ್ತು ಇದ್ರ ಕ್ರೆಡಿಟ್ ಎಲ್ಲ ಅವ್ರು ತಗೊಂಡ್ಬಿಡ್ತಾರೋ ಅಂದ್ಬಿಟ್ಟು ಈ ರೀತಿ ನಿರಾಶೆಯಿಂದ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಮಾಡೋದ್ರಲ್ಲಿ ನಿರತರಾಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಇದು ಎಷ್ಟರ ಮಟ್ಟಿಗೆ ಅವರೇ ಮಾಡಿ ಆ ಕ್ರೆಡಿಟ್ ತಗೊಳ್ಬೋದಾಗಿತ್ತು. ಅರವತ್ತೈದು ವರ್ಷ ಅವ್ರ ಕೈಯಲ್ಲಿ ಸರ್ಕಾರ ಇತ್ತಲ್ವಾ, ಮಾಡ್ಬೋದಾಗಿತ್ತಲ್ವಾ. ಅವ್ರ ಅವರೇ ಕಾನೂನು ಅಡೆತಡೆಗಳು ಹುಟ್ಟಾಕ್ದವ್ರೆ ಅವರಲ್ವಾ, ಅದಕ್ಕೆ ಬಂತು.
ಅಡೆತಡೆಗಳು ಬಂತು.
ಆ ರಾಮನೇ ಇಲ್ಲ ಅಂತ ಹೇಳ್ಬಿಟ್ಟು ಯಾಕೆ ನಮ್ಮ ರಾಮೇಶ್ವರಂ ಅಲ್ಲಿ ರಾಮ ಸೇತುನೆ ಕಡಿಯ ತೆಗೆಯೋದಕ್ಕೆ ಹೋದಂತವ್ರು ಅವರು. ಅವರ ಯಾವತ್ತಿಗೂ ರಾಮ ಇದ್ದಾನೆ ಅಂತ ಅವ್ರು ಒಪ್ಕೊಳ್ಳೇ ಇಲ್ಲ. ಆದ್ರೆ ಇವತ್ತು ವಿಧಿ ಇಲ್ಲ, ರಾಮ ಮಂದಿರ ಆಗ್ತಾ ಇದೆ.
ಮತ್ತು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರಲ್ಲ, ನನ್ನ ಹೆಸರಲ್ಲೇ ರಾಮ ಇದೆ.
ಅದೇ ಈಗ ರಾಮ ಮಂದಿರ ಆಗೋಯ್ತಲ್ವಾ, ಅದಕ್ಕೆ ಈಗ ರಾಮ ಮಂದಿರ ಆಗೋಯ್ತಲ್ವಾ, ಏನೋ ಒಂದು ಬೇಕು, ರಾಮ ಮಂದಿರ ಆಗೋಯ್ತು, ಜನಗಳು ಆ ಕಡೆ ವಾಲ್ಬಿಟ್ಟಿದ್ದಾರೆ, ಅವ್ರನ್ನೇನೋ ಒಂದು ತುಷ್ಟೀಕರಣ ಮಾಡ್ಬೇಕು ಅಂತ ಈ ನಿರಾಶೆಯಿಂದ ಈ ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಯದುಕುಮಾರ್ ಗೌಡ್ರೆ, ನೀವು ಬಿ ಜೆ ಪಿಯವರು ಮಾತ್ರ ರಾಮನ್ನ ಇದು ತಗೊಂಡ್ಬಿಟ್ಟಿದ್ದೀರಿ, ನೀವು ಯಾರನ್ನೂ ಕರೆದಿಲ್ಲ, ನೀವು ಬೇರೆಯವ್ರನ್ನೆಲ್ಲ ಯಾಕೆ ಕರೆದಿಲ್ಲ? ಎಲ್ಲಿ ನಿಮ್ಮ ಪಕ್ಷದವ್ರಿಗೆ ಮಾತ್ರ ನೀವು ಆಹ್ವಾನ ಕೊಟ್ಕೊಂಡ್ಬಿಟ್ಟಿದ್ದೀರೋ?
ನೀವು ರಾಜಕೀಯವಾಗಿ ಇದನ್ನು ಬಳಸ್ಕೊಳ್ತಾ ಇದ್ದೀರಿ, ಅರ್ಜೆಂಟ್ ಅರ್ಜೆಂಟಾಗಿ ನೀವು ಇದನ್ನು ಓಪನ್ ಮಾಡಿದ್ದೀರಿ, ನಿಮಗಿದು ಚುನಾವಣೆ ಹತ್ತಿರ ಬರ್ತಾ ಇದೆ, ಇದರ ಕ್ರೆಡಿಟ್ ನಿಮ್ಗೆ ಬೇಕಾಗಿತ್ತು, ಪೂರ್ತಿ ಕ್ರೆಡಿಟ್ ನಿಮಗೆ ಸಿಗಬೇಕು, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದೀರಿ.
ಸರ್, ನಾನು ಆಗ್ಲೇ ಹೇಳ್ದಂಗೆ ಇದು ಆಹ್ವಾನ ಹೋಗಿದಂಥದ್ದು ಟ್ರಸ್ಟ್ ಮುಖಾಂತರ. ಒಂದ್ ತಿಳ್ಕೊಳ್ಳಿ, ಇದರ ಕ್ರೆಡಿಟ್ ಯಾರಿಗಾದ್ರೂ ಹೋಗ್ಬೇಕಂದ್ರೆ ಇಡೀ ಭಾರತ ಜನಕ್ಕೆ ಹೋಗ್ಬೇಕು, ಯಾವುದು ಸಂಘದಾಗ್ಲಿ ಪಕ್ಷಕ್ಕಾಗ್ಲಿ ವ್ಯಕ್ತಿಗಾಗ್ಲಿ ಅಲ್ಲ.
ಹ್ಮ್
ಇದು ಪ್ರತಿ ಸತಿನೂ ಪ್ರತಿ ಹಿಂದೂನು ಹೇಳುವಂಥದ್ದು. ಇದು ಯಾವುದೇ ಪಕ್ಷಕ್ಕೆ ಸೀಮಿತವಾದ್ದಲ್ಲ. ಇದು ರಾಮ ಮಂದಿರ, ರಾಷ್ಟ್ರ ಮಂದಿರ.
ಹ್ಮ್ ಹ್ಮ್
ಪುನರುಚ್ಚಾರ ಮಾಡ್ತಾ ಇದ್ದೀನಿ, ರಾಮ ಮಂದಿರ ರಾಷ್ಟ್ರ ಮಂದಿರ.
ಹ್ಮ್
ಇವ್ರು ಕೇಳ್ತಾ ಇರ್ತಾರೆ ಇಲ್ಲೇ ಯಾಕೆ ಹೋಗ್ಬೇಕು ಅಲ್ಲೇ ಯಾಕೆ ಹೋಗ್ಬೇಕು ಅಂತ ಸಿದ್ದರಾಮಯ್ಯನವ್ರು ಕೇಳ್ತಾರಲ್ಲ, ಸ್ವಾಮಿ ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಮೂಲ ಸ್ಥಾನ ಅನ್ನೋದೊಂದಿದೆ ರೀ, ಮೂಲ ಸ್ಥಾನ ಒಂದಿದೆ.
ಹ್ಮ್ ಹ್ಮ್ ಹ್ಮ್
ನೀವ್ಯಾಕ್ರಿ ಹೈಕಮಾಂಡ್ ನೋಡಕ್ಕೆ ಡೆಲ್ಲಿಗೆ ಯಾಕೆ ಹೋಗ್ತೀರಾ? ಇಲ್ಲ ಯಾರೋ ಒಬ್ಬ ಬಾಲಕ ಕಲಿಯಕ್ಕೆ ಶಾಲೆಗೆ ಯಾಕೆ ಹೋಗ್ಬೇಕು?
ಹ್ಮ್
ಮನೇಲೆ ಕಲಿಯಕ್ಕಾಗಲ್ವಾ? ಶಾಲೆಗೆ ಯಾಕೆ ಹೋಗ್ಬೇಕು?
ಹ್ಮ್
ದುಡಿಯುವಂತವ್ರು ದುಡಿಯುವಂತ ಕ್ಷೇತ್ರಕ್ಕೆ ಹೋಗ್ಬೇಕಲ್ವಾ? ಹಂಗೆ ನಮ್ಮ ಧಾರ್ಮಿಕ ಭಾವನೆ ಇರೋದು ಮೂಲ ಸ್ಥಾನದಲ್ಲಿ. ಮೂಲ ಸ್ಥಾನದಲ್ಲಿ ಏನ್ ನಾಶ ಆಗಿತ್ತೋ ಅದು ಪುನರುತ್ಥಾನ ಆಗಿದೆ. ಸೊ ಪುನರುತ್ಥಾನ ಆದಾಗ ಹಿಂದೂ ಸಮಾಜ, ಬಹು ಸಮಾಜ ಆ ಒಂದು ಪ್ರತಿಷ್ಠಾಪನೆ ಇದಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಇವ್ರು ಕೇಳ್ತಾರೆ, ಅಂದ್ರೆ ಅವ್ರು ಹೇಳೋದು ಸರ್ವವ್ಯಾಪಿ, ಸರ್ವವ್ಯಾಪಿ ರಾಮ ಇರ್ಬೇಕಾದಾಗ ಮೂಲ ಸ್ಥಾನ ಒಂದಿರುತ್ತೆ.
ಹ್ಮ್
ಪ್ರತಿ ಧರ್ಮಕ್ಕೂ ಒಂದು ಮೂಲ ಸ್ಥಾನ ಇರುತ್ತೆ. ಅವಾಗಾದ್ರೆ ಪ್ರತಿ ಧರ್ಮಕ್ಕೂ ನಿಮ್ಮ ಮೂಲ ಸ್ಥಾನ ಯಾಕೆ ಹೋಗ್ತೀರಾ ಅಂತ ಯಾರಾದ್ರೂ ಪ್ರಶ್ನೆ ಮಾಡ್ತಾರ? ನಾವ್ ಯಾವತ್ತೂ ಪ್ರಶ್ನೆ ಮಾಡಲ್ಲ. ಮೂಲ ಸ್ಥಾನದ ನಂಬಿಕೆ ಅವ್ರ ನಂಬಿಕೆ ಇದೆ, ನಾವು ಗೌರವಿಸ್ತೀವಿ. ನಮ್ಮ ಮೂಲ ಸ್ಥಾನದ ನಂಬಿಕೆಯನ್ನು ಯಾರು ಪ್ರಶ್ನಿಸಬಾರದು. ನಾವ್ ಹೆಂಗೆ ಬೇರೆ ಧರ್ಮವನ್ನು ಗೌರವಿಸ್ತೇವೋ ಅದೇ ರೀತಿಗೆ ಗೌರವವನ್ನು ಕೊಡ್ಬೇಕನ್ನೋದನ್ನೇ ಇದೇ ಹಿಂದೂ ಸಮಾಜ ಕೇಳುವಂತದ್ದು. ಇದೇ ಪಕ್ಷಾತೀತವಾಗಿ ಎಲ್ಲಾ ಪಕ್ಷಗಳು ಎಲ್ಲರೂ ಮಾಡ್ಬೇಕಾಗಿರುವಂತದ್ದು.
ಹ್ಮ್
ಇದ್ರ ಮೇಲೆ ಯಾಕೆ ಕ್ರೆಡಿಟ್? ಇದು ನಾವು ನಾವ್ ಯಾವತ್ತೂ ಕ್ರೆಡಿಟ್ ತಗೊಳ್ಳಲ್ಲ ಸರ್. ಇದು ಇದು ಭಾರತೀಯ ನೂರ ನಲವತ್ತು ಕೋಟಿ ಏನಿದ್ದಾರೆ ಅವರ ಮಂದಿರ, ಇದು ಎಲ್ಲರ ಮಂದಿರ.
ಹ್ಮ್
ಇದು ಯಾರು ಬೇಕಾದ್ರೂ ಹೋಗ್ಬೋದು, ಇದ್ರಲ್ಲಿ ಯಾವುದು ಅಲ್ಲ, ಇಲ್ಲ, ಇದು ಸರ್ವರ ರಾಮ, ಎಲ್ಲರ ರಾಮ.
ಬಿಜೆಪಿದಲ್ಲ ಅದು, ಬಿಜೆಪಿ ರಾಮ ಅಲ್ಲ, ಹಾಂ ಹಾಂ
ಯಾರು ಈ ರಾಷ್ಟ್ರವನ್ನು ನನ್ನ ರಾಷ್ಟ್ರ, ನನ್ನ ನನ್ನ ರಾಷ್ಟ್ರ, ಭಾರತ ರಾಷ್ಟ್ರ ಅಂತ ತಿಳ್ಕೊಂತಾರೋ, ಈ ಪುಣ್ಯಭೂಮಿ ಯಾರು ಅಂತ ತಿಳ್ಕೊಂತಾರೋ ಅವ್ರದೆಲ್ಲಾರ್ದು ಈ ರಾಮ ಮಂದಿರ, ಅದೆಲ್ಲಾರ್ದು ಈ ರಾಷ್ಟ್ರ ಮಂದಿರ.
ಹಾಂ ಹ್ಞೂ ಹ್ಞೂ ಓಕೆ.